கேக் கட்டிங் காரியம் நோட் இது சோ டு ஆர் செலிபிரேட்டிங் இன்டர்நேஷனல் நர்சே டூ ஆன் திஸ் அக்கேஷன் லேடீஸ் அண்ட் ஜென்டல்மேன் Uh, give me a very big round of applause on this occasion yes thank you Salmaniya. yeah yeah so chur sir. thank you thank you so much thank you uh, ladies and gentlemen and so on all the producers of this movie but also actors of this movie as good as ಮಂತ್ರಿಗಳು ತಮ್ಮ ಅಮೃತ ಈಗ ಕೇಕ್ ಕಟ್ಟಿ ಸೆಲೆಬ್ರೇಟ್ ಮಾಡಿದ್ದಾರೆ ಕಮ್ಸ್ ಟು ಯೂ ಆ್ಯಂಡ್ ವಿಂದಿರೋದು ನಮ್ಮೆಲ್ಲರ ಸೌಭಾಗ್ಯ ಹೀಗಾಗಿ ಸನ್ಮಾನ್ಯ ಐವಲಿ ಸರ್ ಅವರು ತಮ್ಮ ಅಮೃತಾಸ್ನಿಂದ ಅವರಿಗೆ ಅವ್ರ ಶಾಲವನ್ನು ಒದಿಸಬೇಕು ಮತ್ತೆ ಸನ್ಮಾನವನ್ನು ಮಾಡಬೇಕು ಅಂತ ನಾವು ಕೇಳ್ಕೊಂತ ಇದೇ ಜೆಂಟ್ ಸೋ ದಿಸ್ ಈಸ್ ವಂಡರ್ಫುಲ್ ಈವೆಂಟ್ ಲೇಡೀಸ್ ಅಂಡ್ ಲೇಡೀಸ್ಮೆನ್ ದಿಸ್ ಗಿವ್ ಎ ಗ್ರೌಂಡ್ ಆಫ್ ಅ ಪ್ಲೇಸ್ ಯು ಈಸ್ ಅವ್ರ ಪುಷ್ಪ ಮಾಲಿಕೆಯನ್ನು ಕೂಡ ಅರ್ಪಣೆ ಮಾಡ್ತಿದ್ದಾರೆ ಹೀಗಾಗಿ ಅವರು ನಮ್ಮ ಮೈಸೂರು ಪೇಟವನ್ನು ಐವನ್ ನಿಗ್ಲಿ ಸರ್ ಅವರು ಅಮೃತಸ್ಥಿಂದ ಸನ್ಮಾನ್ಯ ಸಚಿವರಿಗೆ ಅವರು ಮಾಡ್ತಿದ್ದಾರೆ ಬಂಧುಗಳೇ ದಿಸ್ ಇಸ್ ದ ಮೈಸೂರು ಪೇಟಾ ಅವರ್ ಹೈಲಿ ರೆಸ್ಪೆಕ್ಟೆಡ್ ಮಿನಿಸ್ಟರ್ ಸರ್ ಫಾರ್ ಹ್ಯಾವಿಂಗ್ ಅಟೆಂಡೆಡ್ ಅವರ್ ಫಂಕ್ಷನ್ ಆನ್ ದಿಸ್ ಡೇ ಲೇಡೀಸ್ ಜೆಂಟ್ ನಾವು ಈ ಒಂದು ಚಲನಚಿತ್ರ ಥರ್ಟೀನ್ ಸೆಪ್ಟೆಂಬರ್ ಇದು ವಿಶೇಷವಾಗಿ ನಮ್ಮ ನರ್ಸಿಂಗ್ ಫ್ಯಾಕಲ್ಟಿ ಮತ್ತು ನರ್ಸಿಂಗ್ ಫ್ರೆಟರ್ನಿಟಿಗೆ ಒಂದು ಒಳ್ಳೆಯ ಮಾರ್ಗದರ್ಶನ ಮತ್ತು ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ತಕ್ಕಂಥ ಈ ಒಂದು ಚಲನಚಿತ್ರವನ್ನು ನಮ್ಮ ಐ ಒನ್ ನಿಗ್ಲಿ ಮತ್ತು ಅವರೆಲ್ಲ ಪ್ರೊಡ್ಯೂಸರ್ ಫ್ರೆಂಡ್ಸ್ ಯಾ ಅವರೆಲ್ಲ ಪ್ರೊಡ್ಯೂಸರ್ ಫ್ರೆಂಡ್ಸು ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಐವತ್ತು ದಿನ ಅವ್ರಿಗೂ ಮತ್ತು ವಿಶೇಷವಾಗಿ ಎಲ್ಲ ಕಲಾವಿದರಿಗೆ ಆಲ್ ಆ್ಯಕ್ಟರ್ಸ್ ಆ್ಯಂಡ್ ದ ಡೈರೆಕ್ಟರ್ Who have been uh, who have acted in this film and also who is instrumental in uh, directing this film? Uh, definitely, this is giving a good uh, message to the nursing fraternity. This means so. I was wondering how can we run in these days 50 days, but still, uh, with the support of all, you see, you are the, here. The chairman of the Aditya Group has now sponsored today's uh, show. I think similarly, uh, all the nursing colleges across the state are supporting this event even, uh, our honourable speaker had also graced on the occasion so I wish the best of luck for future as well to all of you who are involved in this movie and also Mr. Ivan Nigli who was my friend and he was a colleague MLA with me 2004 to 2008, 2008. <laughs> so I am uh, sure that you will get a good message in this uh, movie and uh, because nursing fraternity is a very noble profession because this is the only profession where you are pursuing your profession and doing the service as well. so this is a great opportunity for you all and uh, to build your career and as well as serve the society uh, at the same time. so uh, we are always, the uh, society will always be indebted to the nurses and their uh, sacrifice and their dedication and their uh, uh, goodwill uh, for getting the patients well. thank you, one and all. ಸಹಬರ್ ಹೇಳೋದ ಪ್ರಕಾರ ಎರಡು ಸಾವಿರದ ನಾಲ್ಕಿನಲ್ಲಿ ನಾನು ಅವ್ರ ಜೊತೆಯಲ್ಲಿ ಶಾಸಕನಾಗಿದ್ದೆ ನೂರ ಅರವತ್ತೈದು ಪ್ರಶ್ನೆ ಕೇಳಿದ ಅದರಲ್ಲಿ ನರ್ಸುಗಳು ನರ್ಸಿಂಗ್ ಡಿಪಾರ್ಟ್ಮೆಂಟ್ಗೂ ಸುಮಾರು ಪ್ರಶ್ನೆ ಹಾಕಿದ್ದಾರೆ ಈಗ ತಡೆವಾಗಿ ಬಂದಿದ್ದಾರೆ ಇದರಲ್ಲಿ ಒಂದು ಆರ್ಟಿಸ್ಟು ಸುಮಾ ವಸಂತ ಬಂದಿದ್ದಾರೆ ಮತ್ತೆ ಆಶಾ ಪ್ರಿನ್ಸು ಆಮೇಲೆ ಜೆಸಿ ತುಂಬ ಜನ ಇದ್ದಾರೆ ಇದರಲ್ಲಿ ಲಾಸ್ಟ್ ಸೀನಲ್ಲಿ ಒಂದು ಹಾಡು ಪಿಕ್ಚರ್ ನೋಡೋದು ನಮ್ಗೆ ಟೈಮ್ ಇಲ್ಲ ಅಂತ ಗೊತ್ತ ಅದು ಹಾಡಿರೋದು ಕೇರಳದಿಂದ ಇಲ್ಲಿ ಬಂದಿದ್ದಾರೆ ಕನ್ನಡದಲ್ಲಿ ಹಾಡೋದು ಅದೊಂದು ಹಾಡು ಕೇಳ್ಕೊಂಡು ಹೋಗ್ಬೋದು Yes, very good, very good. I look at the camera. Doctor Wonderful. He is honouring Summa Reguraj. Now, ladies and gentlemen, Mr. T. Hudaik Kumar. Hudaik Kumar is getting, you know, honoured on this occasion. Mr. T. i Kumar, I say sir, is honouring group of uh, inscriptions <laughs> ಬಿಗಿನಗಾಗಿ ನಾನು ಇದು ಹೊಸ ಟಿಂದು ಲಿಗ್ಲೀಸರ್ ಕಾಂಟ್ಯಾಕ್ಟ್ ಮಾಡಿದ್ರು ಈ ಥರ ಚೆನ್ನಾಗಿ ತಂದೆ ತಂದೆ ಮಾಡಿ ಆಯಿತು ಒಪ್ಕೊಂಡು ಮಾಡಲಿ ಕೈಜೋಡಲ್ಲಿ ಹೊಸ ಟಿಂದು ಏನು ಮಾಡ್ತಾರೆ ಏನು ಮಾಡ್ತಾರೆ ಅಂತ ತಗೊಂಡಿದ್ದು ಬಟ್ ಮಾಡ್ತಾ ಮಾಡ್ತಾ ಗೊತ್ತಾ ಇದ್ದರೆ ತುಂಬ ನೀಟಾಗಿ ಮಾಡ್ತಾ ಕಥೆಯನ್ನು ಮಾಡ್ತಾರೆ ಅಂತ ಗೊತ್ತಾಯಿತು ಆಮೇಲೆ ಕತೆ ಕೂಡ ತುಂಬ ಇಮೋಷನಲ್ ಆಗಿತ್ತು ಜೊತೆಗೊಂದು ಭಯೋಪಿಕ್ ಕೂಡ ಇತ್ತು ಒಬ್ಬ ಒಬ್ಬ ನರ್ಸಿನ ಬಯೋಪಿಕ್ ಹಳ್ಳಿಯಲ್ಲಿ ಹುಟ್ಟಿ ಹೋಗಿ ಸಿ ಎಂ ಕೂಡ ಆ ಜರ್ನಿ ಆ ಜರ್ನಿ ಅದು ಮತ್ತು ಇವರು ಏನು ಉದ್ದೇಶ ಇಟ್ಕೊಂಡು ಮಾಡಿದ್ರೆ ಪ್ರತಿಯೊಬ್ಬರು ನಷ್ಟಕ್ಕೆ ಈ ಮತ ಉದ್ದೇಶ ಆಗಿದೆ ಆ ಉದ್ದೇಶ ನಾನು ಮಾಡುವಾಗ ಈ ಪಿಕ್ಚರ್ ಈ ಮಟ್ಟದಾಗುತ್ತೆ ಫಿಫ್ಟಿ ಡೇಸ್ ಓಡಿ ಬೆಂಗಳೂರಲ್ಲಿ ಆ ದೊಡ್ಡ ಪಿಕ್ಚರ್ಗಳ ಮಧ್ಯೆ ಇನ್ನೊಂದು ಫಿಫ್ಟಿ ಡೇಸ್ ಓಡಿ ಈ ಮಟ್ಟದ ಸೆಲೆಬ್ರೇಷನ್ ಮಾಡ್ತಾ ಇರ್ತದೆ ತುಂಬಾ ಒಂದು ದೊಡ್ಡ ಖುಷಿಯ ವಿಚಾರ ಇದರಲ್ಲಿ ಮುಖ್ಯವಾಗಿ ಸಾರದು ಒಂಥರ ಏಕ ವ್ಯಕ್ತಿ ಹೋರಾಟ ಅಂತಲ್ಲ ಹಂಗೆ ಆ ಥರ ಈ ಪಿಕ್ಚರ್ನ ಈ ಮಟ್ಟಕ್ಕೆ ಬಂದಿರೋ ಕಾರಣ ಸರ್ ಇನ್ನು ನನ್ನ ರಿಕ್ವೆಸ್ಟ್ ಅಂದರೆ ಇದೇ ಚಿತ್ರಗಳು ಒಳ್ಳೊಳ್ಳೆ ಪಿಕ್ಚರ್ಗಳು ಭೂಮಿ ಅನ್ನೋದು ಇಚ್ಛೆ ಮತ್ತೆ ಕಿತ್ರ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ಚಿತ್ರದಲ್ಲಿ ಪಾತ್ರ ಬಂದಿರೋದು ನನ್ನ ಸಾಕು ಟೈಮ್ನಲ್ಲಿ ಈ ಕಡೆಯನ್ನು ಬಂದಿರೋದು ಕೋವಿಡ್ ಟೈಮ್ನಲ್ಲಿ ಸುಮಾರು ಇನ್ಸಿಡೆನ್ಸು ಟಿ ವಿ ಒಳಗಡೆ ನಾವು ನೋಡಿದ್ದೇವೆ ಎಲ್ಲ ಚಾನಲ್ನಲ್ಲಿ ಸುಮಾರು ಜನ ಅವರ ಜೀವನ ಕಳ್ಕೊಂಡಿದ್ದಾರೆ ಆ ಟೈಮ್ನಲ್ಲಿ ಯಾಕೆ ನಾವು ಅವ್ರ ಬಗ್ಗೆ ಒಂದು ಕತೆ ಬರಿಬಾರ್ದು ಯಾಕೆ ನಾವು ಒಂದು ಕಣ್ಣಲ್ಲಿ ಮಾತಾಡುವಾಗ ನನಗೆ ಒಂಥರ ಇದಾಗ್ತಾ ಇದೆ ಯಾಕಂದರೆ ತುಂಬ ಸಂತೋಷ ಆಯಿತು ನಾನು ಈ ಕತೆ ಬರೆದು ಜನಗಳಕ್ಕೂ ಮುಟ್ಟಿಸೋದು ಮುಟ್ಟಿಸಿದ್ದಾರೆ ನಾನು ಇದು ನರ್ಸ್ಗಳ ಸಂಬಂಧಪಟ್ಟಿರೋ ಕತೆ ಇದು ಒಂದು ನರ್ಸ್ದು ಒಂದು ವಿಲೇಜಿಂದ ಬಂದಿರೋ ಒಂದು ಒಂದು ಹೆಣ್ಣು ಮಗುದು ದು ಕೇಳಿದರು ಆ ಮಗು ಮಾಡಿರೋ ಸಾಧನೆಗಳು ಅವರು ನರ್ಸ್ ಆಗಿದ ಮೇಲೆ ನರ್ಸ್ ಆಗೋದಕ್ಕೆ ಅದು ಏನು ಕಾರಣ ಅವಳಿಗೆ ಥರ ಯಾವ ಥರ ಇನ್ಸ್ಪಿರೇಷನ್ ಬಂದಿದ್ದು ಅದೆಲ್ಲ ನಾವು ಈ ಪಿಕ್ಚರ್ನಲ್ಲಿ ತೋರಿಸ್ತಾ ಇದ್ದೇನೆ ಪ್ರತಿಯೊಂದು ಘಟನೆ ಘಟನೆಯಿಂದ ನಾವು ಒಂದು ಈ ಥರ ಸಂದರ್ಭದಲ್ಲಿ ಕೋವಿಡ್ ಟೈಮ್ನಲ್ಲಿ ಅಲ್ಲಿ ಆಗಿರೋ ಪ್ರತಿಯೊಂದು ನಾವು ಇದರಲ್ಲಿ ತೋರಿಸಿದ್ದಾರೆ ನಾವೇ ನೋಡಿರೋದು ಸುಮಾರು ಸಾರಿ ನಾವು ಆಟೋ ರಿಕ್ಷಾ ಡ್ರೈವರು ಕಳ್ಕೊಂಡಿದ್ದಾರೆ ಜೀವ ಕಳ್ಕೊಂಡಿದ್ದಾರೆ ನರ್ಸ್ಗಳು ಡಾಕ್ಟರ್ಸು ಮತ್ತು ಸಿನಿ ಆ್ಯಕ್ಟರ್ಸು ನಮ್ಮ ಜೊತೆಯಲ್ಲಿ ಒಂದು ಸಿನಿ ಆ್ಯಕ್ಟರು ಬಂದಿದೆ ತಮಿಳ್ನಾಡಿಂದ ಬಂದಿದ್ದಾರೆ ನಮ್ಮ ವಿಕ್ರಮ್ ಅವರ ತಮ್ಮ ಅವರು ಇದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅದು ನೀವು ಪಿಕ್ಚರ್ ನೋಡಬೇಕು ಏನಾಗ್ತೀನಿ ಸರ್ ಇವತ್ತು ನೀವು ಐವತ್ತನೇ ದಿವಸದ್ದು ಸೆಲೆಬ್ರೇಷನ್ ಮಾಡ್ತಾ ಮಾಡ್ತಾಯಿದ್ದೀವಿ ಮಾಡಿದ ಮೇಲೆ ಇದು ಎರಡನೇ ಮಾಡ್ತಾ ಮಾಡ್ತಾಯಿದ್ದೀವಿ ಫಸ್ಟ್ ನಾವು ರಿಲೀಸ್ ಮಾಡೋ ಜನರಲ್ಲಿ ಗೊತ್ತಿರಲಿಲ್ಲ ಸರ್ ಥರ ಮೂವಿ ಇದೆ ನಮಗೆ ನಮ್ಮ ಹತ್ರ ದುಡ್ಡು ಇರಲಿಲ್ಲ ಇರೋ ದುಡ್ಡಕ್ಕೆ ನಾವು ಪಿಕ್ಚರ್ ಮಾಡಿದೆ ನಮ್ಮ ನಮ್ಮ ಜೊತೆಯಲ್ಲಿ ಒಂದು ಎಂಟು ಜನ ಪ್ರೊಡ್ಯೂಸರ್ ಇದ್ದಾರೆ ಅದರಲ್ಲಿ ಒಂದು ಆರು ಜನ ಇಲ್ಲಿ ಬಂದಿದ್ದಾರೆ ಇವತ್ತು ಅವರು ಒಂದು ಪ್ರೊಡ್ಯೂಸರು ಇವರು ಒಂದು ಪ್ರೊಡ್ಯೂಸರು ಒಂದು ಎಂಟು ಜನ ಒಬ್ಬನೇ ನಾನೊಬ್ಬನೇ ಈ ಸಾಧನೆ ಎಲ್ಲರೂ ಒಟ್ಟು ಕೂಡಿ ಮಾಡಿರೋರು ನಾನು ಕತೆ ಬರೆದಿದೆ ಮತ್ತು ನಾನು ಒಂದು ಪ್ರೊಡ್ಯೂಸರು ನಾಗೇಶ್ ಮಯ್ಯ ಮಾಡಿದ್ದಾರೆ ಇದರಲ್ಲಿ ಸುಮಾರು ಜನ ಜೈ ಜಗದೀಶ್ ಮಾಡಿದ್ದಾರೆ ವಿನಯ್ ಪ್ರಸಾದ್ ಮಾಡಿದ್ದಾರೆ ತುಂಬ ಜನ ಬಂದರು ಆಮೇಲೆ ಯಮುನಾಶ್ರೀ ಯಮುನಾಶ್ರೀನಲ್ಲಿ ಒಂದು ಇದೆ ನನಗೆ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ನಾಗೇಶ್ ಸಾಹ್ ಅವ್ರು ನೋಡಿದೆ ಪಿಕ್ಚರ್ ಅದು ನೋಡಿದೆ ಕಣ್ಣಲ್ಲಿ ನೀರು ಬರ್ತದೆ ತುಂಬ ಸಂತೋಷ ಆಯಿತು ಥ್ಯಾಂಕ್ ಯು ತಂಡದವರು ಆದ್ದರಿಂದ ಪ್ರಪ್ರಥಮವಾಗಿ ಸನ್ಮಾನ್ಯ ಐವಾ ನಿಖಲೀಸ್ ಸರ್ ಅವರಿಗೆ ಮತ್ತು ತಂಡದವರಿಗೆ ನಾವು ಅನಂತ ಅನಂತ ಶುಭಾಶಯಗಳನ್ನು ಮತ್ತು ಅವರಿಗೆ ನಾವು ಗುಡ್ ವಿಶಸ್ಸನ್ನು ಸಲ್ಲಿಸ್ತಾ ಇದ್ದೇವೆ ಐವತ್ತು ದಿನಗಳು ನಡಿಬೇಕಾದರೆ ಇದು ಬಹಳ ಇದು ಸಣ್ಣ ವಿಚಾರವಲ್ಲ ಐವತ್ತು ದಿನಗಳು ಯಶಸ್ವಿಯಾಗಿ ಅಂದರೆ ಸಾಮಾನ್ಯ ಪ್ರೇಕ್ಷಕರು ಬಂದಿಲ್ಲ ಪ್ರತಿನಿತ್ಯ ಎಲ್ಲ ಥಿಯೇಟ್ರ್ ಇತ್ತು ಹೀಗಾಗಿ ಐವತ್ತು ದಿನಗಳೂ ಕೂಡ ಪ್ರತಿಯೊಬ್ಬರು ಕೂಡ ಯಾರ್ಯಾರು ಈ ಸಿನಿಮಾ ನೋಡಿದ್ದಾರೆ ಆ ಸಿನಿಮಾ ನೋಡಿ ಹೋಗಬೇಕಾದ್ರೆ ಕಣ್ಣಲ್ಲಿ ನೀರನ್ನು ಹಾಕ್ಕೊಂಡು ಹೋಗಿದ್ದಾರೆ ಪ್ರತಿಯೊಬ್ಬರು ಕೂಡ ಕಣ್ಣಂಚಿನಲ್ಲಿ ಕಣ್ಣೀರನ್ನು ಸುರಿಸಿ ಹೋಗಿರುವುದು ನಾವು ಕಂಡಿದ್ದೇವೆ ಯಾಕೆಂದರೆ ಇದರ ಕಥಾವಸ್ತು ಆಗಿದೆ ಈ ಸಿನಿಮಾದ ಕಥಾವಸ್ತು ಕೋವಿಡ್ ಸಮಯದಲ್ಲಿ ಮತ್ತು ನರ್ಸಿಂಗ್ ಕ್ಷೇತ್ರದಲ್ಲಿ ಅವರು ಮಾಡ್ತಕ್ಕಂಥ ಸೇವೆ ಅತ್ಯಂತ ಅದ್ವಿತೀಯ ಮತ್ತು ಮಾತಿಗೂ ಕೂಡ ಮೀರಿದಂಥ ಸೇವೆಯನ್ನು ಮಾಡಿದ್ದಾರೆ ಅದ್ಭುತವಾದ ಚಿತ್ರೀಕರಣವಾಗಿದೆ ಆಗಿದೆ ಅಂತ ಹೇಳ್ತಾ ಮತ್ತೊಮ್ಮೆ ಈ ಚಿತ್ರ ರಾಜ್ಯ ಪ್ರಶಸ್ತಿ ರಾಷ್ಟ್ರ ಪ್ರಶಸ್ತಿಗೆ ಭಾಜನವಾಗಬೇಕಾಗಿ ನಾನು ನಮ್ಮ ಘನ ಸರ್ಕಾರವನ್ನು ಕೂಡ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ ಬಂಧುಗಳೇ